ನೋಡ್ರಿ, ಕನಿಷ್ಠ ಕನಿಷ್ಠ ಹತ್ತು ಕೋಟಿ ರೂಪಾಯಿ ವೆಚ್ಚದ ಇದು ಮೇಲ್ಸೇತುವೆ. ಇದ್ರ ಗತಿ ನೋಡ್ರಿ, ಇದು ನೋಡಿ. ಇದು ಇವ್ರು ಇಂಜಿನಿಯರ್ ಎಂತವ್ರು ಇರ್ಬೇಕು, ಯಾವ ಯೂನಿವರ್ಸಿಟಿ ಒಳಗ ಅವ್ರು ಇಂಜಿನಿಯರಿಂಗ್ ಪಾಸ್ ಮಾಡಿರ್ಬೇಕು. ವಿಚಿತ್ರ ಆಗೈತಿ ನಮ್ಗೆ. ಬರ್ರಿ, ಹಂಗ ಬರ್ರಿ. ಇದು ದುರಂತ ನೋಡ್ರಿ, ಸಾರ್ವಜನಿಕರ ಬೋಗಸ್ಗೆ ದೊಡ್ಡ ದುರಂತ ಇದು. ಈಗ ನಿರ್ಮಾಣದ ಕೊನೆ ಹಂತದಲ್ಲಿ ಇಂತಂತ ರೈಲ್ವೆ ನಿಲ್ದಾಣ ಇದು. ಲೋಕಾಪುರ್ ರೈಲ್ವೆ ನಿಲ್ದಾಣ, Kudachi Bagalkot Railway ಮಾರ್ಗಕ್ಕೆ ಸಂಬಂಧಿಸಿದ ಲೋಕಾಪುರ್ ರೈಲ್ವೆ ನಿಲ್ದಾಣ ನೋಡ್ರಿ, ಇದು ಕುಸಿದು ಬಿದ್ದಿದೆ. ಯಾವ ರೀತಿ ಇದು ನೀರ್ ನಿಂತದ. ಅಧಿಕಾರಿಗಳಿಗೆ ಅಷ್ಟು ಆಲೋಚನೆ ಇರ್ಲಕ್ಕಿಲ್ಲ. ಮಳಿ ಬಂದ್ರೆ ನೀರ ಯಾ ಕಡೆ ಕಳಿಸ್ಬೇಕು, ಆಮೇಲೆ ಸಾರ್ವಜನಿಕ ಆಸ್ತಿ ಹೆಂಗ ಅದರ ರಕ್ಷಣೆ ಮಾಡಬೇಕು, ಅದರ ಒಂದು ಲೆಕ್ಕಾಚಾರವನ್ನ ರೈಲ್ವೆ ಅಧಿಕಾರಿಗಳಿಗೆ ಇಲ್ಲ. ಇದು ಒಂದೇ ಅಲ್ಲ, ಅದು ನೋಡ್ರಿ ಶೆಡ್ ನಿರ್ಮಾಣಕ್ಕೆ ಕಾರ್ಮಿಕ ಕಾರ್ಮಿಕರಿಗೆ ಕಟ್ಟಿದಂತದ್ದು. ಆ ರೇ- ಇದು ನಿರ್ಮಾಣಕ್ಕೆ ಕೆಬ್ಬಣ ಸ್ಲೀಪರ್ಗಳು ಮತ್ತು ರೈಲ್ವೆ ಹಳಿಗೆಗೆ ಪ್ರೆಷರ್ ಪ್ಲೇಟ್ಗಳು ಇವೆಲ್ಲ ಹಾನಿಗೆ ಈಡಾಗಿದಾವ. ಇದಕ್ಕ ನೇರ ನಮ್ಮ ಬಾಗಲಕೋಟೆ ಜಿಲ್ಲೆಯ ಜನಪ್ರತಿ ನಿಷ್ಕಾಳಜಿ, ರೈಲ್ವೆ ಇದಾಗ ಅದ್- ಇಲಾಖೆ ಅಧಿಕಾರಿಗಳ ಮಲತಾಯಿ ಧೋರಣೆ, ಅವರ ಒಂದು ನು- ಅವರ ಒಂದು ನಿ- ನಿಷ್ಕಾಳಜಿನ ಮೇನ್ ಕಾರಣ ಅಂತ ಹೇಳಿ ನಾ ಹೇಳಕ್ ಇಚ್ಛ ಪಡ್ತೀನಿ. ಆದ್ರೂ ಕಾಲ್ ಮಿಂಚಿಲ್ಲ. ಮುಂದೆ ಮುಂದೆ ಇಸ್- ಇದಕ್ಕಿಂತ ಹೆಚ್ಚಿಗೆ ಆಗುವಂತ ಹಾನಿಯನ್ನ ತಪ್ಪಸ್ರಿ, ಇಲ್ಲಾಂದ್ರೆ ದೇ- ದೇವ್ರು ನಿಮ್ಗ ಆ, ಒಳ್ಳೇದ್ ಮಾಡಂಗಿಲ್ಲ. ಬರ್ರಿ ಮುಂದ್ ನೋಡ್ರಿ, ಈ ಕಡೆ ಬರ್ರಿ.